ಸ್ವಾಮಿ
ಹರಗರನಯ ಕಾಂತನು ಹರಗರನ್ನಯ ಕಾಂತನು ಪರಗೇಳು ತಿನ್ನಳ್ ಒರೆದನೀಕಿಂಥ ಮಾತನು ತರಳನ ಕರೆದು ನಾನು ತರಳನ ಕರೆದು ನಾನು ಕೊಡುವುದೆಂತು ಕರಳವ ಅವನಿಗಿನ್ನು.
ಶಿವನೇ,
ಹರ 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 ಹರ.
ಶಿವನೇ, ಶಿವನೇ, ನನ್ನವರ ಬಾಯಲ್ಲಿ ಇಂಥ ಮಾತೆ ಪರಸಿಡಿಲ ಬಡಿದ ಅನುಭವ ಆಗುತ್ತೆ ಇದೆಯಲ್ಲ. ಇದನ್ನು ಕೇಳಿ ನನ್ನ ದೇಹದಲ್ಲಿ ಇನ್ನೂ ಉಸಿರು ನಿಂತಿದೆಯಲ್ಲ. ಮಗನನ್ನು ತಿದ್ದಬೇಕಂತೆ, ಸರಿದಾರಿಗೆ ತರಬೇಕಂತೆ. ಎಲ್ಲಿಯಾದ್ರೂ ನಾನು ಹೇಳಿದ ಮಾತವ ಕೇಳದೆ ಇದ್ರೆ, ವಿರುದ್ಧವಾಗಿ ನಡೆದಂತಾದ್ರೆ ವಿಷ ಕೊಟ್ಟು ಅವನನ್ನು ಸಾಯಿಸಬೇಕಂತೆ. ಎಷ್ಟು ಸುಲಭದಲ್ಲಿ ಹೇಳಿ ಹೊರಟು ಹೋದ್ರಲ್ಲ. ಆದ್ರೆ ಪ್ರಪಂಚದಲ್ಲಿ ತಾನೆತ್ತ ಮಗುವಿಗೆ ತಾಯಿಯಾದವಳೆ ಎಲ್ಲಿಯಾದ್ರೂ ವಿಷ ಕೊಡುವುದಕ್ಕುಂಟೆ? ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಾದ್ರೂ ಇರ್ತಾರಂತೆ, ಕೆಟ್ಟ ತಂದೆ ತಾಯಿಯಂದಿರುವುದಕ್ಕೆ ಸಾಧ್ಯವೇ ಹೇಳಿ? ಕ್ರೂರ ಪ್ರಾಣಿಯಾದಂತ ಹುಲಿಯಾದ್ರೂ ಹಸಿವೆ ಆದಾಗ ಇನ್ನೊಂದು ಪ್ರಾಣಿಯನ್ನು ಹಿಡಿದು ತಿಂತದೆ, ಆದ್ರೆ ತನ್ನ ಮರಿಯನ್ನು ತಿಂತದೆ ಅದು. ನಾನು ವಿಷ ಕೊಟ್ಟು ನನ್ನ ಮಗನನ್ನು ಕೈಯಾರೆ ಕೊಂದೆ ಅಂತ ಆದ್ರೆ ಆ ಪ್ರಾಣಿಗಿಂತ ಕಡೆಯಲ್ವೇ ನಾನು?
ನಾ ಕರೆದು ನನ್ನ ಮಗನಿಗೆ ಇದನ್ನು ಕೊಟ್ಟೆ ಅಂತಾದ್ರೆ ನನ್ನಮ್ಮ ಕೊಡ್ತಾ ಇರುವುದು ಬಿಸಿ ಹಾಲೆನ್ನುವುದಾಗಿ ಕುಡಿಯುವುದಿಲ್ವೇ? ಕುಡಿದಂತ ನನ್ನ ಮಗು ವಿಲವಿಲದೆ ಒದ್ದಾಡಿ ನನ್ನ ಕಣ್ಣ ಮುಂಭಾಗದಲ್ಲಿ ಸಾಯುವುದನ್ನು ಈ ಪಾಪಿ ಕಣ್ಣಿಂದ ನಾನು ನೋಡ್ಬೇಕೆ? ಇಲ್ಲ, ನಾನು ನನ್ನ ಮಗನಿಗೆ ವಿಷ ಕೊಡುವುದಿಲ್ಲ, ನಾನು ಕೊಡುವುದಿಲ್ಲ, ನಾನು ಕೊಡದೆ ಉಳಿದೆ ಅಂತ ಆದ್ರೆ ನನ್ನವರ ಮಾತನ್ನು ನಾನು ಮೀರಿದೆ ಅಂತ ಆಗ್ತದೆ. ಇಲ್ಲ, ಇಂಥ ಮಾತನ್ನು ಮೀರುವುದಕ್ಕೂ ಸಾಧ್ಯ ಇಲ್ಲ, ಮಗನಿಗೆ ವಿಷ ಕೊಡುವುದಕ್ಕೂ ಸಾಧ್ಯ ಇಲ್ಲ. ಅಯ್ಯೋ, ಇಂಥ ಸಂದಿಗ್ಧ ಪರಿಸ್ಥಿತಿ ಪ್ರಪಂಚದಲ್ಲಿ ಯಾವ ಹೆಣ್ಣಿಗೂ ಬರಬಾರ್ದು, ಯಾವ ಹೆಣ್ಣಿಗೂ ಬರಬಾರ್ದು ದೇವ್ರೇ. ಹೇಳಿದ ಮಾತು ಕೇಳದೆ ಇರುವವ ನನ್ನ ಮಗನಲ್ವೇ? ನಾನು ಹಡೆದ ಮಗು ಅಲ್ವೇ ಅದು? ತಾಯಿಯಾಗಿ ನಾನು ಅವನನ್ನು ಸರಿದಾರಿಗೆ ತರಬೇಕಾದ್ದು ನನ್ನ ಹೊಣೆಗಾರಿಕೆ. ನನ್ನ ಮಗನನ್ನು ತಿದ್ದಿ ಸರಿದಾರಿಗೆ ನಾನು ತರ್ತೇನೆ, ಆ ವಿಶ್ವಾಸ ನನಗುಂಟು. ನನ್ನ ಮಗ ನನ್ನ ಮಾತು ಕೇಳ್ತಾನೆ, ನನ್ನ ಮಾತು ಕೇಳ್ತಾನೆ. ಸರಿ ಕಂದ,
ಪೃಥ್ವಿಪತಿ ಕೇಳ ಖಳನ ಸತಿಯತ್ತು ಕೊಳುತ್ತಲಿ ತನ್ನ ಮೋಗದ ಪುತ್ರನನ್ನು ಕರೆಯುತ್ತ ಬಿಗಿಯಪ್ಪುತ ಮುಂಡಾಡಿ ಎತ್ತಿಕೊಳ್ಳುತ್ತವನನ್ನು ವಿನಯದಿ ನೆತ್ತಿಯನು ವಾದನಿಸಿ ಬಿಡದುರೆ ಮುತ್ತನಿ ಉತ್ತ ಒಡನೆ ಕುವರನುಳ್ಳಿಂತೆಂದಳು.
ಮಗನೇ ಪ್ರಹ್ಲಾದ, ಮಗನೇ
ಮಗನೇ ಬಿಡು ಛಲ ಸರಿಯೇ ನಿನಗೆ,
ಪ್ರಹ್ಲಾದ, ಕಂದ
ಮಗನೇ ಬಿಡು ಛಲ ಸರಿ ನಿನಗೆ, ಇದು ಹಗೆಯ ಕೊಂಡಾಡುವುದು ನಿರತದಿ, ಹಗೆಯ ಕೊಂಡಾಡುವುದು ನಿರತದಿ. ಜಗತಿಯೊಳಗೀಗ ಜನರು ಬೈಯರಿ ಸುಗುಣ ನಿನಗೆ, ಸುಗುಣ ನಿನಗೆ. ಹರಿಯ ನಾಮವ ಸ್ಮರಿಸದಿದ್ದರೆ ಬರುವುದೇ ನಿಲೆ ಕೊರತೆ ನಿನಗೆ. ಕದ ಸಿರಿವರನು ತಾನೇನ ನೀವನು,
ಮಗನೇ
ಸಿರಿವರನು ತಾನೇನ ನೀವನು ತರಳ ನಿನಗೆ ಮಗನೇ ಬಿಡುಛಲ ಸರಿ ಮಗನೇ ಕಂದ ಕಂದ ಕಂದ
ಪ್ರಹ್ಲಾದ, ಮಗನೇ ಕಂದ, ಯಾಕೆ ಮಗು ಈ ಹಠ, ಈ ಛಲ ಇದೆಲ್ಲ ನಿನಗೆ ಯಾಕೋ? ತಂದೆ ತಾಯಿಂದಿರಿಗೆ ತಕ್ಕ ಮಕ್ಕಳಾಗಿ ಬೆಳಿಬೇಕು ಮಗನೇ ಪ್ರಪಂಚದಲ್ಲಿ. ಅದನ್ನು ಬಿಟ್ಟು ತಂದೆಯ ಮಾತಿಗೆ ವಿರುದ್ಧವಾಗಿ ಯಾಕೆ ವರ್ತಿಸ್ತೀಯ ಮಗನೇ? ಯಾಕೋ ಅವರ ಮಾತನ್ನು ಕೇಳುವುದಿಲ್ಲ? ಯಾಕವರ ಸಿಟ್ಟಿಗೆ ನೀನಿಂದು ಗುರಿಯಾಗ್ತಾ ಇದ್ದೀಯೇ ಹೇಳು? ನಾಡಿನ ಅಧಿಕಾರಿಗಳವರು, ಅವರು ಹೇಳಿದ ಹಾಗೆ ಅವರ ಆಜ್ಞೆಯನ್ನು ಪಾಲಿಸುವವರು ಎಲ್ಲಾ ಪ್ರಜಾವರ್ಗದವರು ಎಲ್ಲರೂ ಅವರ ಮಾತನ್ನು ಕೇಳ್ತಾರೆ. ಅವರ ಮಗನಾಗಿ ನೀನು ಅವರ ಮಾತನ್ನು ಮೀರಿದೆ ಅಂತ ಆದ್ರೆ ನಾಳೆ ಈ ಜಗದ ಜನರು ನಿನ್ನ ಬಗ್ಗೆ ಏನ್ ಆಡಿಕೊಳ್ಳುವುದಿಲ್ಲ ಹೇಳು ಮಗು. ಇದೆಲ್ಲ ಬೇಕೇನೋ ನಿನಗೆ? ಯಾಕೆ ಕಂದ, ನಮ್ಮ ಆರಾಧ್ಯ ದೇವರಾದಂತಹ ಪರಮೇಶ್ವರನ ನಾಮಸ್ಮರಣೆಯನ್ನು ಮಾಡುವುದು ಬಿಟ್ಟು ಆ ಹರಿಯ ನಾಮಸ್ಮರಣೆಯನ್ನು ಯಾಕಿಂದ ಮಾಡ್ತಾ ಇದೆಯೇ ಹೇಳು ಕಂದ? ಯಾಕೆ ಈ ರೀತಿ? ನಮ್ಮ ವಿರೋಧಿ ಮಗನೇ ಅವನು. ನಾವೆಲ್ಲ ಹರನ ಭಕ್ತರು, ಹರನ ನಾಮಸ್ಮರಣೆಯನ್ನು ಮಾಡುತ್ತಾ ದಿನವನ್ನು ಕಳಿಬೇಕಾದವರು ನಾವು. ಅದನ್ನು ಬಿಟ್ಟು ಹಿಂಗ್ಯಾಕೆ ಹರಿನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀ ಕಂದ? ನಿನ್ನಪ್ಪನಿಗೆ ನೀನು ಭಯಗೊಂಡು ಅವರು ಗದರಿಸಿದಾಗ ನೀನು ಹೇಳಲಿಕ್ಕಾಗದೆ ನೀನು ಈ ರೀತಿ ವರ್ತಿಸಿರಬಹುದು. ನಿನ್ನ ತಾಯಿ ಮಗನೇ, ನನ್ನ ಮಾತು ಕೇಳ್ತೀಯೇನೋ? ಕೇಳ್ತೀಯೇನೋ? ನಾನು ಹೇಳಿದಾಗ ಹೇಳ್ತೀಯೇನೋ? ಹೇಳ್ತೇನಾ? ನನ್ನ ಮಗ, ನಾನು ಹಿಡಿದ ಮಗನವನು ಕೇಳ್ತಾನೆ, ನನ್ನ ಮಗ ಕೇಳ್ತಾನೆ ನನ್ನ ಮಾತು. ಕಂದ, ನಾನು ಹೇಳಿದ ಹಾಗೆ ಒಮ್ಮೆ ಹೇಳು ಮಗನೇ, ಅಷ್ಟು ಸಾಕು. ಹೇಳಿದೆ ಅಂತ ಆದ್ರೆ ನನ್ನ ಬದುಕು. ಇಲ್ಲದಿದ್ರೆ ನನಗ ಬದುಕೆನ್ನುವುದಿಲ್ಲ ಮಗನೇ. ಒಮ್ಮೆ ನಾನು ಹೇಳಿದಾಗ ಹೇಳು ಕಂದ. ಓಂ ನಮಃ ಶಿವಾಯ.
ಓಂ ನಾರಾಯಣಾಯ.
ಅಲ್ಲ ಕಂದ, ಓಂ ನಮಃ ಶಿವಾಯ.
ಓಂ ನಮೋ ನಾರಾಯಣಾಯ.
ಪಾರ್ವತಿ ವಲ್ಲಭ,
ಲಕ್ಷ್ಮೀ ವಲ್ಲಭ,
ಕೈಲಾಸವಾಸಿ,
ವೈಕುಂಠವಾಸಿ,
ರುಂಡಮಾಲಾಧರ,
ತುಳಸಿ ಮಾಲಾಧರ.
ನಾನು ಹೇಳಿದ್ದು ಹೇಳುವುದಕ್ಕೆ ನಿನಗೆ ಕಷ್ಟ ಆಗ್ತದೋ ಏನೋ, ಸುಲಭದಲ್ಲಿ ನಾನು ಹೇಳಿಕೊಟ್ಟೇನೆ ಮಗ.
ಆಯ್ತ.
ಶಂಕರ,
ಕೇಶವ, ಹರಿ ಹರಿ ಹರಿ
ಹರ ಹರ ಹರ, ಒಮ್ಮೆ ಹೇಳು ಮಗ ಹರ ಅಂತ. ಹರ ಶಂಕರ ಹರ, ಹೇಳು ಕಂದ, ಹೇಳು ಹರ ಅಂತ ಒಮ್ಮೆ ಹೇಳು ಮಗನೇ.
ಹರಿ ಕೇಶವ ಹರಿ ಹರಿ ಹರಿ.
ಹರ ಹೇಳು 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 ಹೇಳು. ಯಾಕೋ ನನ್ನ ಹೊಟ್ಟೆ ಉರಿಸ್ತೀಯ ಮಗನೇ? ನಾನೆಷ್ಟು ಹೇಳಿದ್ರು ಕೇಳೋದಿಲ್ವೇನೋ ನನ್ನ ಮಾತು. ಆ ಹರಿನಾಮ ಸ್ಮರಣೆಯನ್ನು ಮಾಡ್ತೀಯಲ್ಲ ನೀನು, ಏನು ಸಿಗ್ತದೆ ನಿನಗೆ? ಏನು ಸಿಗ್ತದೆ ಹೇಳು ಹೇಳು, ಏನು ಕೊಡ್ತಾನೆ ಅವನು? ಯಾಕೆ ಹರಿನಾಮ ಸ್ಮರಣೆಯನ್ನು ಮಾಡ್ತೀಯ ನೀನು? ಹೇಳು ಮಗನೇ.
ಕೆನ್ನಯ ಪಿತನು ಬಹುಪರಿಯಿಂದ ಕೊಲಲೆತ್ನಿಸಿದ ನಾದರು. ಹಿಂದಕೆನ್ನಯ ಪಿತನು ಬಹುಪರಿಯಿಂದ ಕೊಲನೆತ್ತಿಸಿದನಾದರು. ಒಂದು ಬಿಡಿಸಿದರಾರು ಹಸು ಮಗು ಎಂದು ಎನ್ನ, ಬಿಡಿಸಿದರಾರು ಹಸು ಮಗು ಎಂದು ಎನ್ನ. ಅಮ್ಮ
ಅಮ್ಮ,
ಕಂದ,
ಹರಿನಾಮ ಸ್ಮರಣೆಯನ್ನು ಬಿಡಬೇಕು ಅಂತ ಹೇಳ್ತಾ ಇದ್ದೀರಲ್ಲಮ್ಮ.
ಹೌದು ಮಗನೇ.
ಅಮ್ಮ, ನಿಮಗೆ ತಿಳಿದಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ.
ಏನು ಅದು?
ಅಮ್ಮ, ಈ ಹಿಂದೆ ನನ್ನ ತಂದೆಯವರು ಅದೆಷ್ಟೋ ಬಾರಿ ನನ್ನನ್ನು ವಧಿಸುವುದಕ್ಕೆ ಯತ್ನಿಸಿದ್ದಾರಮ್ಮ.
ಯಾಕೆ ಹೇಳು?
ಯಾಕಮ್ಮ?
ನೀನು ಅವರಿಗೆ ವಿರುದ್ಧವಾಗಿ ವರ್ತಿಸಿದ ಕಾರಣ ಅಲ್ವೇನೋ? ಅವರಿಗೂ ನಿನ್ನ ಮೇಲೆ ಪ್ರೀತಿ ಅನ್ನೋದಿದೆ ಮಗು.
ಪರ್ವತದಿಂದ ಕೆಳಗೆ ಬಿಸಾಡುವುದಕ್ಕೆ ಪ್ರಯತ್ನಿಸಿದರಮ್ಮ. ಮದಭರಿತವಾದಂತಹ ಆನೆಯಿಂದ ತುಳಿಸುವುದಕ್ಕೆ ಯತ್ನವನ್ನು ಮಾಡಿದರು. ಕಟುಕರಿಂದ ನನ್ನನ್ನು ಕೊಲ್ಲುವುದಕ್ಕೆ ಯತ್ನಿಸ ಯತ್ನಿಸಿದರು. ವಿಷಪರು ವಿಷಪೂರಿತವಾದಂತಹ ಸರ್ಪದಿಂದ ಕಚ್ಚಿಸುವುದಕ್ಕೆ ಪ್ರಯತ್ನಿಸಿದರಮ್ಮ. ಈ ಸಂದರ್ಭದಲ್ಲೆಲ್ಲ ನನ್ನನ್ನು ರಕ್ಷಿಸಿದವರು ಯಾರಮ್ಮ? ಆ ಶ್ರೀಹರಿ ಅಲ್ಲದೆ ಇನ್ಯಾರು ರಕ್ಷಿಸಿದ್ದಾರೆ? ಅವರೆಲ್ಲ ಬಿಡು, ಹೆತ್ತ ತಾಯಿಯಾದ ನೀನಾದ್ರೂ ಬಂದೇನಮ್ಮ? ಹೇಳಮ್ಮ, ಹರಿನಾಮ ಸ್ಮರಣೆ ನಾನು ಬಿಡಬೇಕೆ? ಹೇಳಮ್ಮ, ಹೇಳು.
ಕಂದ,
ಕಂದನಾಡಿದ ಮಾತ ಕೇಳುತ್ತ ಕಂದನಾಡಿದ ಮಾತ ಕೇಳುತ್ತ ಎಂದಳಂಗನೆ, ಸುರಮುನೀಂದ್ರನು ಹಿಂದೆ ಬಂದೆನ್ನೊಡನೆ ಪೇಣಿದ ಮಾತು ದಿಟವಾಯ್ತು. ಸುರಮುನೀಂದ್ರನು ಹಿಂದೆ ಬಂದೆನ್ನೊಡನೆ ಪೇಳಿದ ಮಾತು ದಿಟವಾಯ್ತು. ನೊಂದುಕೊಳ್ಳಲಿಕ್ಕೆ
ಇಲ್ಲ.
ನೊಂದುಕೊಳ್ಳಲಿಕ್ಕೆ ಈತ ಶ್ರೀ ಗೋವಿಂದ ನಡಿದಾವರೆಯ ಸೇವಕ, ಈತ ಶ್ರೀ ಗೋವಿಂದನ ಅಡಿದಾವರೆಯ ಸೇವಕ. ಕಂದನಾಡಿದ ಮಾತ ಕೇಳುತ್ತಲೆಂದಳಂಗನೆ, ಶ್ರೀ ಹರಿಯೇ ಹರಿಯೇ. ಹರಿಯೇ.
ಇಲ್ಲಿರುವ ಪ್ರತಿಯೊಬ್ಬರು ಹರನಾಮ ಸ್ಮರಣೆಯನ್ನು ಮಾಡುವವರು.
ಹ್ಮ್.
ಆದ್ರೆ ನನ್ನ ಮಗ ಮಾತ್ರ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ.
ಹ.
ಹಾಗಾದ್ರೆ ನನ್ನ ಮಗನಿಗೆ ಇದನ್ನು ಹೇಳಿಕೊಟ್ಟವರು ಯಾರು?
ಹ್ಮ್.
ಯಾಕೆಂದು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ ಅವನು?
ಹ.
ನನ್ನ ಮಗನಿಗೆ ಹೇಳಿಕೊಟ್ಟವರು ಯಾರು ಇಲ್ಲ.
ಹ್ಮ್.
ಇದರಲ್ಲಿ ನನ್ನ ಮಗನದ್ದು ಯಾವ ತಪ್ಪೂ ಇಲ್ಲ.
ಹ.
ಇನ್ನೊಂದು ಸಮಯದಲ್ಲಿ ದೇವಋಷಿಗಳಾದಂತಹ ನಾರದರು ಬಂದು ನನ್ನಲ್ಲಾಡಿದಂತ ಮಾತು, ಬಂದಂತ ಅವರನ್ನು ಸತ್ಕರಿಸಿದಾಗ ಹೇಳಿದ್ರಲ್ಲ, ಎರೆಯನನ್ನು ಕೂಡುವಾಗ ಮರೆದು ಮರೆತು ಬೇರೆ ಚಿಂತೆಗಳನ್ನು ಹರಿಯ ನಾಮ ಸ್ಮರಣೆಯನ್ನು ಮಾಡಿದಿ ಅಂತ ಆದ್ರೆ ಹರಿಯ ಭಕ್ತನೊಬ್ಬ ಹುಟ್ಟಾನೆ ಅಂತ.
ಹ. ಹ್ಮ್. ಹ. ಹ. ಹ್ಮ್. ಹ.
ನಾ ಮಾಡಿದ್ದದನ್ನೇ ಅಲ್ಲವೇ?
ಹ.
ಹಾಗಾಗಿ ನನ್ನ ಉದರದಲ್ಲಿ ಇಂದು ಹರಿಭಕ್ತನೊಬ್ಬ ಹುಟ್ಟಿದ್ದಾನೆ.
ಹ್ಮ್.
ತಪ್ಪು ನನ್ನದ್ದೇ,
ಹ್ಮ್.
ನನ್ನ ಮಗನದ್ದು ಯಾವ ತಪ್ಪೂ ಇಲ್ಲ.
ಹ್ಮ್.
ನನ್ನವರು ನನ್ನ ಮಗನನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟರು.
ಹ.
ಕೊಲ್ಲುವುದಕ್ಕೂ ಕಾಯುವುದಕ್ಕೂ ನಾವ್ಯಾರು ಹೇಳಿ?
ಹ್ಮ್.
ಸಕಲ ಜೀವರಾಶಿಗಳನ್ನು ಪಾಲಿಸುವಂತಹ ಪಾಲನಾಕರ್ತು, ಆ ಹೊಣೆಗಾರಿಕೆಯನ್ನು ಹೊಂದಿದವ ಆ ಶ್ರೀಮನ್ನಾರಾಯಣನಲ್ವೇ?
ಹ. ಹ್ಮ್.
ಅವನ ಚರಣ ದಾಸ, ಅವ ಚರಣ ಸೇವಕ ಇವ ಅಂತ ಆದ್ಮೇಲೆ ಇವನನ್ನು ಕೊಲ್ಲುವುದಕ್ಕೆ ನಾವ್ಯಾರು?
ಹ.
ಸರಿ ಸರಿ, ಇನ್ನು ನೊಂದುಕೊಳ್ಳುವುದಲ್ಲ. ನನ್ನವರು ಹೇಳಿದಂತ ಕಾರ್ಯವನ್ನು ನಾನು ಆದಷ್ಟು ಬೇಗ ಮಾಡಿ ಮುಗಿಸಬೇಕು.
ಹ್ಮ್.
ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸ್ತೇವೆ.
ಹ್ಮ್.
ಅರ್ಪಿಸಿದಂತಹ ನೈವೇದ್ಯ ಎನ್ನುವುದು ಪ್ರಸಾದ ರೂಪದಲ್ಲಿ ಮರಳಿ ನಾವು ಸ್ವೀಕರಿಸ್ತೇವೆ.
ಹ್ಮ್.
ಹಾಗೆ ಕೊಟ್ಟಂತ ವಿಷಯವನ್ನು ಮೊದಲಾಗಿ ಆ ದೇವರಿಗೆ ಅರ್ಪಿಸ್ತಾ ಇದ್ದೇನೆ.
ಹ.
ಅದು ನನ್ನ ಮಗು ಮಗುವಿನ ಪಾಲಿಗೆ ಅಮೃತವೂ ಆಗಬಹುದಲ್ಲ. ಸರಿ ಕಂದ, ಪ್ರಹ್ಲಾದ, ಹಸಿವೆ ಆಗ್ತದೇನೋ?
ಅಮ್ಮ, ಹಸಿವಾಗ್ತದಮ್ಮ. ಹೌದಮ್ಮ, ಹಸಿವಾಗ್ತಾ ಉಂಟು.
ಹೌದೇನೋ? ಕೊಡ್ತೇನೆ ಮಗು,
ಏನಮ್ಮ ಇದು?
ಕೊಡ್ತೇನೆ,
ಕೊಡಮ್ಮ.
ಕೊಡ್ತೇನೆ ಮಗು. ಕುಡಿ ಕಂದ, ಕುಡಿ. ಈ ನಿನ್ನ ತಾಯಿಯನ್ನು ಕ್ಷಮಿಸು ಮಗನೇ, ಕ್ಷಮಿಸು, ಕ್ಷಮಿಸು.
ಅಮ್ಮ, ಹೇಳಮ್ಮ. ಅಮ್ಮ,
ಪ್ರಹ್ಲಾದ, ಕಂದ, ಏನಂತ ಈಗ ನಿನಗೆ?
ಅಮ್ಮ, ಏನಮ್ಮ, ಒಳ್ಳೆ ಚೈತನ್ಯ ಎಲ್ಲ ಹೆಚ್ಚಾಗ್ತಾ ಉಂಟಮ್ಮ, ಹುಮ್ಮಸ್ಸು.
ಏನು ಚೈತನ್ಯವೇ, ಉಲ್ಲಾಸವೇ, ಸತ್ಯವೇನೋ ಮಗು ಇದು?
ಹ್ಮ್, ಹೌದಮ್ಮ, ಹೌದಮ್ಮ.
ಗೋವಿಂದ, ಶ್ರೀಹರಿ, ಕಂದ, ಬಾ ಮಗನೇ, ಬಾಯಿಗೆ ಬಾ ಕಂದ, ಬಾ.